65 70.
70 ಆಗ್ಯಾವ್ರಿ.
ಏನ್ ನಿನ್ನ ಹೆಸರಮ್ಮ?
ನನ್ನ ಹೆಸರ ಜಿಲೆ ಖಾನ್.
ಅಡ್ಡ ಹೆಸರ?
ಜಿಲೆ ಖಾನ್ ಸೈಯದ್ ಸಾಬ್, ಧಾರವಾಡ.
ಧಾರವಾಡ. ಇಲ್ಲಿ ಮೊದಲ ಸೈದಾಪುರ ಓಣ್ಯಾಗ ಮನಿ ಇದ್ದು ನಿಮ್ಮ?
ನಮ್ಮ ತವ್ರ ಮನೆ ರೀ ಅದು.
ಸೈದಾಪುರದಲ್ಲಿ.
ಹಾಂ ಹಾಂ
ಗುಲಾಬ್ ಸಾಬ್ ಬಿಡಿ ಅಂದ್ರೆ ಅದು ಕೊಟ್ಟಿದ್ದು ರೀ.
ಹಾಂ ಹಾಂ ಆ ಗಡ್ಡಿಯಾರ ಮನಿ ಐತೆಕ್ಕ? ಗಲಗಲಿ.
ಅಲ್ಲಿ ಮುಂದೊಳ್ಕೊ ಬಂದದ್ದೆ ನಾವು ಎಂತ
ಸರ್ ಚೋಡ.
ಹಾಂ.
ಏನು ಮುಂದೆ ದೂರ ಐತಲ್ರಿ ಗೋಶಿ ಅಂತಂದು ಹಾಕಿಲ್ಲ.
ಹಾ.
ಹ್ಮ್. ಈಗ ಏನ ಅಮ್ಮ ನಿನ್ನ ಪರಿಸ್ಥಿತಿ? ಈಗ ಮಕ್ಳು ಎಷ್ಟು ಮಂದಿ ನಿನಗ?
ಒಬ್ಬ
ಒಬ್ಬರೇ ರೀ ಮನ್ಯಾನ.
ಒಬ್ಬ ಗಂಡ್ಮಗ.
ಗಂಡನೇ ಇಲ್ಲ, ಮನ್ಯಾನಾರು ತೀರ್ಕೊಂಡ 20 ವರ್ಷ ಆತ್ರಿ.
ಹೆಣ್ಮಕ್ಳು? ಹೆಣ್ಮಕ್ಳು ಇಲ್ಲ.
ಇಲ್ಲ. ಒಬ್ಬ.
ಅದು ಸಾಲ್ ಜಾಮ ಯಾವ ಕೊಡ್ತು ಮೇಡಮ್?
ಒಬ್ಬ. ಅವನೇನ್ ಹೆಸರು ಅವಂದ?
ಶಬ್ಬೀರ್.
ಶಬ್ಬೀರ್.
ಶಬ್ಬೀರ ಸೈಯದ್ ಸಾಬ್, ಧಾರವಾಡ.
ಧಾರವಾಡ. ಅವೇನು ಉದ್ಯೋಗ ಮಾಡ್ತಾನು?
ಇದರೇ ಗೌಡಿ ದಂಧೆ ಮಾಡ್ತಿದ್ದ. ಮತ್ತು ಇದು ಬಡತನದಾಗ ಲೇಬರ್ಗೆ ಏನು ಬರ್ತೈತೆ ಅದು ರೀ.
ಹಾ. ಹ್ಮ್.
ಖರೆ ಈಗ 5-6 ತಿಂಗಳು ಆತಿರಿ ನಮ್ಮ ರಂಜಾನ್ ಹಬ್ಕಿತ್ತು ಮೊದಲು. ಚಡ್ಡಿ ಒಂದು ನಮೂನಿ ಮಾಡ್ಕೊಂಡ ತಿರುಗಾಡ್ತಾನೆ. ಹೆಂಡ್ರ ಮಕ್ಕಳಿಗೆ ಕುಡಿತಾನ್ರಿ, ಕುಡಿತಾನು, ಯಾಕೆ ಗಾಂಜಾನು ಸೇರ್ತಾನು.
ಏನ್ ಮಾಡ್ತಾನೋ? ಕುಡಿತಾನ? ನಿಮ್ಮ ನಿಮ್ಮನ್ನು ಬಡಿತಾನ?
ಹ್ಞೂ, ಅದು ಸರಿನ ಇದು ಮಾಡೋರು. ಮಕ್ಕಳ ಮರಿ ಅದಾವು, ನಮ್ಮ ತಾಯಿ ಅದಾವು, ಬಿಟ್ಟು ಒಂದು ತಾಸು
ಹಾ.
4 साल को
ಇರ್ತಿದ್ದಿಲ್ರಿ. ಇದ ವಯಸ್ಸಿನ್ಯಾಗ ಹಿಂಗೆ ಹಾಕೋತಾನ್ರಿ.
ಈಗ ಮನಿ ಐತೆ ನಿಮಗ್ ಮುಧೋಳದಾಗ?
2 ಕೋಟಿ ಮುನ್ಸಿಪಾಲ್ಟಿ ಹೋಗಿ ಅದಾವ್ರಿ, ಇನ್ನೂ ಹಾಕ್ಬೇಕದು ಬಂದಿಲ್ಲ.
ಹಾ ಹಾ.
ಮತ್ತು ಮುಂದೆ ಮುಂದೆ ಅರ್ಧ ಗುಂಟ ತೊಗೊಂಡೀನಿ, ಅದು ಏನು ಇನ್ನೂ ಖರೀದಾಗಿಲ್ಲ.
ಎಲ್ಲಿ ಎಲ್ಲಿ ಬರ್ತೈತಿ ನಿಮ್ದು?
ಜನತಾ ಪ್ಲಾಟ್.
ಜನತಾ ಪ್ಲಾಟ್ನ್ಯಾಗ.
ಆ ಕಡೆ ಇದು ಜಂಪನ್ ಸೈಡಿಗೆ ದೊಡ್ಡ ಖನಿಗಳು ಅದಾವಲ್ಲ, ಆ ಕಡೆ ಅದು ಸಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ತಗೊಂಡ್ರಿ, ರೊಕ್ಕ ತಗೊಂಡ್ರಿ, ರೊಕ್ಕ ಕೊಟ್ರಿ ಅವ್ರ ಜಾಗಕ್ಕ.
ಈಗ ನಿನಗ ತಿಂಗಳ ರೊಕ್ಕ ಬರ್ತಾವನ?
ಕೊಟ್ಟಿವ್ರಿ. ಪೆನ್ಷನ್ ಬರ್ತೈತ್ರಿ.
800 ಬರ್ತಾವ್ರಿ.
800.
ಈ ಇದು ಒಂದು ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಅದು 12 ಏನು ಆಗಿಲ್ರಿ.
ಈಗ ಮತ್ತೀಗ ಮೊನ್ನೆ ಗೃಹಲಕ್ಷ್ಮಿ ಐತಲ್ಲ ಸರ್ಕಾರದ, ಅದು ಬರ್ತತಿನ ನಿನಗ?
ಬರ್ತೈತ್ರಿ 2000. ನಾನು ಮತ್ತೆ ಯಾರು ಇದು ಪಾಸ್ಬುಕ್ಕಿಗೆ ಜಮಾ ಹಾಕಿದ್ದು ರೀ.
ಜಮಾ ಆಕಿತ್ತು ಅದು.
ಈಗ ಬಂದ ಆಗ್ಯಾವ ಇಲ್ರಿ, 2-2 ಸಾವಿರ ಬರ್ತಿದ್ವು.
ಅಲ್ಲಿ ಬರ್ತಾವ, ಇನ್ ಬಂದ್ರು ಮುಂದಾರ ಬರ್ತಾವ.
ಯಾವ
ಬಂದ್ ಈಗ ಅಲ್ಲಿ ಮುಧೋಳದಾಗ ಅಲ್ಲಿಂದ ಇಲ್ಲಿಗೆ ಹೆಂಗ್ ಬಂದ್ರಿ? ಜಂಬಿಗೆ ಪೇಟ್ಯಾಗ ದುಡುಕಿ ಇರ್ತಿದ್ವು, ಎಲ್ಲ ಇರ್ತಿದ್ವು.
ಖರೆ ಈಗ ಈ ಕಡೆ ಬರ್ತೇಳ್ರಿ ಸಸಿ.
ಹಾ.
ಇದಕ್ಕೆ ಇದಕ್ಕಿಲ್ಲೇ ಭಾಂಡೆ ತಗೊಂಡ, ಈಗ 10 ರೂಪಾಯಿ ಸಾಮಾನು ತಗೊಂಡ.
ಉದ್ಯೋಗ ಇಲ್ಲೇ ಮಾಡ್ತೀವ್ರಿ ಇವ್ರ. ಇಲ್ಲೇ ಪರಿಚಯ ರೀ.
ಹಾ ಹಾ ಹಾ.
ಅಲ್ಲಿ ನೀವು ಬ್ಯಾರೆ ಇದು ಲಕ್ಷ್ಮೀ ನಗರ್ನಾಗ ಇದ್ದೇವ್ರಿ.
ಹಾ, ಅಲ್ಲಿ ಮಗನು ಕೂಡ ಇಲ್ಲ ಇಲ್ಲಿ ನೀವು?
ನಾನು
ಇಲ್ರಿ.
ಈಗ 5-6 ತಿಂಗಳಾತಿಲ್ಲ ನೋಡ್ರಿ.
ನಿಮ್ಮನ್ನು ಹೊರಗೆ ಹಾಕ್ಯಾನ?
ಅವೇನ ಹಾಕಿಲ್ಲ.
ಹಾ.
ಅವನ ಹುಟ್ಟದರ್ಕ ಅವ ಭಾಳ ಇದು ಮಾಡೋಣ ನಾನು ಬರೋದೈತಿ.
ಅವ್ನು ನಿಂದಿರ್ತ ನಾವ ಬಂದ್ ಬಿಟ್ಟಿವ್ರಿ.
ಬಂದು ಕುಡಿದು ರಾತ್ರಿ ಎಲ್ಲ ಒದರಾಡ್ತಾನಣ್ಣ?
ಹ್ಞೂ, ಅದ ಅಂದ್ರೆ ಕಣ್ಣಿಗೆ ನಿದ್ದಿಲ್ಲ, ಮಕ್ಕಳ ಮರಿ ಬರೀ ಇದು ಮಾಡೋದು.
ಹ್ಞೂ ಹ್ಞೂ.
ಆ ರಂಜಾನ್ ತಿಂಗಳಕ್ಕಿಂತ ಮೊದಲು ಈಗ ಚಾಲು ಮಾಡಿದ್ದು ನಾವು.
ಎಷ್ಟು ಮಂದಿ ಮಕ್ಕಳೀಗ ಇವ್ರಿಗೆ?
ಇವು ಒಂದು ಗಂಡ್ರಿ ಬಗಲಾಗಿಂದು ಎರಡು ಹೆಣ್ಣು.
ಗಂಡು ಮಗ ಎಷ್ಟು ವಯಸ್ಸಿಂದ ಅದ?
ಇದು ರೀ ಇದು 3 7 6 ಮುಗಿದು 7
ಹ್ಞೂ.
ಆರು ಮುಗಿದು ಏಳರಾಗ ಬಿದ್ದೈತಿ.
ಆಗೈತ್ರಿ.
ನಿನ್ ತವ್ರ ಮನಿ ಅವ್ರವಾ?
ಅಲ್ಲೇ ಬಗಲಾಗ.
ಅಲ್ಲೇ ರೀ ಮುಧೋಳ.
ಯಾರ ಮನಿತಾನಲ್ಲಿ?
ಹಾಂ ರೀ.
ಯಾರ ಮನಿತಾನೆ ನಿನ್ ತವ್ರ ಮನಿ ಅಂತ ಅಡ್ರೆಸ್ ಏನು?
ಅಡ್ಡ ಹೆಸರು ಕಲೆಗಾರ ಐತ್ರಿ ನಮ್ದು.
ಕಲಿಗಾರ ಅಂದ್ರೆ ಈ ಬಾಂಡೆ ಕೆಲಸ ಮಾಡ್ತಿರ್ತಾರ ಅವರು.
ಹಾಂ ಹಾಂ ರೀ.
ಹ್ಞೂ
ಹಾಂ ಹಾಂ, ಈ ಹಳ ದಂಡಿಗೆ ಹಾಕೈತಿ ಅವ್ರು ಇದು ಊರಾಕೆ.
ಹ್ಞೂ. ಮತ್ತು ಅವ್ರು ನಿನ್ನ ಅಣ್ಣ ತಮ್ಮ ಇಲ್ಲನ ಯಾರು?
ತಮ್ಗಳು ಅದಾರ್ರಿ.
ಹ್ಞೂ.
ನಾ ಹೋಗಂಗಿಲ್ರಿ ಅವ್ರ ಕಡೆ.
ಹಾಂ, ಯಾಕ?
ಏನು ಬಡ ಪರಿಸ್ಥಿತಿ ಅವ್ರದ್ದು, ಇನ್ನ ನಮ್ದು
ಅವರು ನಮ್ಗತೆ ದುಡ್ಕೊಂಡ್ ತಿನ್ನವ್ರಿ, ಅವ್ರ ಮನಿಗ್ ಹೋಗಿ ಯಾಕೆ ವಜ್ಜೆ ಆಗೋದ್ರಿ.
ಅಲ್ಲಿ ಹೋದ್ರ ನಿಮ್ಮ ಗಂಡ ಬಂದು ಅಲ್ಲಿ ದಾಂಧಲಿ ಮಾಡ್ತಾನ?
ಹಾ ರೀ, ಅದ್ರ ಸಂಬಂಧ ಹೋಗಂಗಿಲ್ರಿ ನಾ.
ಹಾಂ. ಇವು ಸಾಲಿ ಅದು ಹೆಂಗೆ ಹುಡುಗಿದದು?
ಇಲ್ಲೇ ಹೊಂಟಾಳ್ರಿ ಸಾಲಿ, ಉರ್ದು ಸಾಲಿ.
ಎಲ್ಲಿ? ಉರ್ದು ಸಾಲಿಗೆ.
ಹಾ ರೀ.
ಹಾಂ ಹ್ಞೂ.
ಏಯ್ ಕುಂದ್ರಾಗಲ್ಲ ಸುಮ್ಮನೆ.
ಅದೇ ಹಾಕಿದ್ರಿ ಸರ್.
ಈಗ ಮತ್ತೀಗ ಹೆಂಗೆ ನಿಮಗೇನು ಉಪಜೀವನಕ್ಕೆ ಹೆಂಗೆ ನೀನು ದುಡುಕಿ ಮ್ಯಾಗ?
ಹಾ, ನನ್
ಮತ್ತು ಅವ ನಿನ್ನ ಗಂಡ ಏನಾದರೂ ಉಳಿತಾಯ ಅದು ಮಾಡಿಟ್ಟಾನಣ್ಣ?
ಏನಿಲ್ರಿ.
ಏನೂ ಇಲ್ರಿ, ಏನೂ
ಹಾಂ.
ಅಷ್ಟು ಕುಡಿಯೋದು ಅಳು ಹತ್ತೋದು ಅಷ್ಟ ನೋಡ್ತಾರೆ ಬಾಳೆ.
ಅಲ್ಲ.
ಏನು ರೊಟ್ಟಿಗೆ ಆಶೀರ್ವಾದ ಇಡುದು.
ಹ್ಞೂ
ಆದಟ್ಟು ರಂಜಾನ್ ತಿಂಗಳದಾಗ ನಿಮ್ಮಂಥವ್ರು 2 ಮಂದಿ ಅಂತ ಅಟ್ಟು ಕೊಡ್ತಾರು.
ಹ್ಞೂ.
ಅದಟ್ಟ ಈಗ ಅಟ್ಟು ಹೋಗ್ಕೊಳ್ಳು, ಅದು ಸಾಕು ಮಾಡ್ಕೊಂಡು ಈಗ ದಿನ ಬಂದೀವಿ ಅಕ್ಕಿ.
ಈಗ ಎಷ್ಟು ಒಂದು ದಿವ್ಸಕ್ಕೆ ನೀ ಏನು ಮಾಡ್ತಿಲ್ವ, ಒಂದು ವಾರಕ್ಕದು ಈ ಮೋಡ್ಕ ತುಂಬ್ತಿಯಲ್ಲ, ಅದು ಎಷ್ಟು ಬರ್ತೈತಿ ನಿನಗೆ ಆದಾಯ?
ಹಾ ರೀ. ಅದು 600 700 ಅದು ಬರ್ತೈತ್ರಿ.
500 600 ಬರ್ತೈತಿ ರೀ
ಎಷ್ಟು ಒಂದು ದಿವ್ಸಕ್ಕೂ?
ಏ ಇಲ್ರಿ, ವಾರದಾಗ ಅಷ್ಟ್ ಹಾಕ್ತೇನ್ರಿ.
ಹ್ಞೂ.
ವಾರಕ್ಕೆ ರೀ.
ಅಂದ್ರೆ 500 600 500 600 ಹಿಡಿ, 6 2 2,500 ಭಾಳ ಇನ್ಕಮ್.
ಒಂದಿನ ಹೋಗ್ತಾಳ, ಒಂದಿನ
ಇಲ್ಲಿ ಮನಿ ಯಾರ ಮನ್ಯಾಗ ಅದಿ ಇಲ್ಲಿ?
ಇಲ್ಲಿ ಇವ್ರಿ.
ಇವ್ ಗದಗಾರ್ರಿ.
ಕಲೆಗಾರ.
ಹಾಂ
ಇವ್ರಿ ಇದು ಎಣ್ಣನ ಅದು ಬರ್ತದೆ ಮಿರ್ಚಾರ್ರಿ.
ನಬಿ.
ಹಾಂ ಹಾಂ, ಅಲ್ಲಿದ್ದೀರಿ.
ಹೊಸ ಮನಿ ಅದಾವ್ರಲೆ. ಹಾ.
ಹ್ಞೂ.
ಬರಾನ ಮೈಗೂರು ಕೊಟ್ಟಿದ್ರಿ ಮನೆ ದೊಳ.
ಅವ್ರೇನು ಮನೆ ಬಾಡಿಗೆ ಕೊಟ್ಟಾರ ಪಾಪ, ನಿಮ್ಗೆ ಕರ್ಕೊಂಡು ಇಟ್ಕೊಂಡಾರ ಇಲ್ಲಿ.
ಇಲ್ರಿ, ಅವ್ರ ಮನಿ ಬಾಗ್ಲಾದು ಏನಿಲ್ಲವ ಇರ ಅಂತಂದಾರ್ರಿ.
ಹ್ಞೂ.
ಮೈಬೂಬ್ ಅಣ್ಣನ ಮನ್ಯಾಗ 2 ತಿಂಗಳ ಇದ್ದೇವ್ ನಾವ್.
ಹಾಂ, ಆದರೂ ಹಚ್ಕೊಂಡು ಎಲ್ಲಾರು ಸಹಾಯ ಮಾಡ್ಯಾರ ನಿಮ್ಗೆ ಇಲ್ಲಿ ಮಂದಿ.
ಮತ್ತೀಗ
ಹ್ಞೂ.
ಹ್ಞೂ ಬರಾನ ಮಾಡ್ಯಾರ ಎಲ್ಲಾರು ಹೊಟ್ಟೆ ಇಟ್ಕೊಂಡ್ರು,
ಹಾಂ, ಎಲ್ಲಾರು ಇಲ್ಲಿ ಬಂದು ಕೂತಿದ್ರು ನೀವು ಫಸ್ಟಿಗೆ ಇಲ್ಲಿ ದರ್ಗಾದ
ಹಾ ಹಾ ರೀ.
ಅನ್ನ ತಿಂದು ಕೊಟ್ಟರು
ತೆಗ್ ಬಂದು.
ಹಾ ರೀ.
ತಿನ್ನಾಕ.
ಈಗ ನಿಮ್ದು ಹೊಳಿ ಬರ ಅಂತಲೇ ಇಲ್ಲಿ ದರ್ಗಾ ಗುಡಿಗೆ ಬಂದಿರಿ.
ಹಾ
ಹಾಂ
ನಿನ್ನಿಂದ ನಿನ್ನ ಸಂಜೆಯಿಂದ ನೋಡಾಕತ್ತೀವಿ ನಿನ್ನ ಅಜ್ಜಿನ.
ಹಾಂ,
ಹಾಂ, ಮತ್ತೆ ಈಗೇನು ಮುಂದೆ ಏನಾಗೋದು?
ಮುಂದೇನು ನೋಡಿ ಹೋಗುದ್ರಿ.
ಈಗ ನಿನ್ನ ಮಗ ಮತ್ತೆ ಬಂದಿದ್ದ ನಾವು ಹೇಳಿ ತಿಳಿಸಿ ಹೇಳಿ.
ಹ್ಞೂ, ನಡು ಬಂದಿದ್ದತ್ರಿ ನಮ್ಗೆ ಮಂದಿ ತೀರ್ಥ ಕೊಟ್ಟಿದ್ರು. ಇದು ಬಂದೇ ಇಲ್ಲ ಅಂತ ಆರಿಸಿ ಬಿಟ್ರಿ.
ಹಾಂ,
ಆರಿಸಿ ಬಿಟ್ರು. ಮತ್ತು ನಾವು ಮಾರಿ ನಾವು ನೋಡಿಲ್ಲ ನಮ್ಮ
ಅವಂದು ಫೋನ್ ಅದು ಇಲ್ಲ ನಿಮ್ಗೆ?
ಹಾಂ,
ಫೋನ್ ಅದು ಇಲ್ಲ ಒಂದು?
ಇಲ್ರಿ, ಇದ್ದು ರೀ ಎಲ್ಲಾ.
ಹ್ಞೂ. ನಿನ್ನ ಫೋನ್ ಅದು ಇತ್ತ ಅವ್ನು ಗೊತ್ತಿಲ್ಲ, ಫೋನಿಗೆ ಅದು ಹಚ್ಚವಲ್ಲ ನಿನಗೆ ಅವ.
ಇಲ್ರಿ, ನಾ ಅವ್ರಿಗೆ ತೋರ್ಸೇ ಇಲ್ಲ, ನಾ ತಗೊಂದಿನ ಅಂತಂದ್ರ.
ಇದು ಬರಾನ
ಹಾಂ,
ಇಲ್ಲಿ ಬರಾನ.
ತಗೋತಾನ್ರಿ.
ಅಂದ್ರೆ ಏನೇ ಇದ್ರು ನಿನ್ನ ದುಡುಕಿ ಮ್ಯಾಗ ಮಾಡೀನಿ ಫೋನ್ ಅದು. ಅಲ್ಲ, ನೀವು ನಿಮ್ಮ ದುಡುಕಿ ಮ್ಯಾಗ ಫೋನ್ ಅದು ತೊಗೊಂಡ್ರಿ.
ಹಾ.
ಅವು ಎರಡೆರಡು ಕಲರ್ ಇನ್ನ ಬಂದಾಗಿದ್ದು ರೀ. ಅವಾಗ ಒಂದು
ಹ್ಞೂ
तू जाके साल को देर होता मैं आप बोलता हूँ टीचर को।
ಮತ್ತು ಇವ್ರ ಭವಿಷ್ಯದ ಬಗ್ಗೆ ಹೆಂಗವ? ನಿನ್ನ ಹೆಸರು ಏನಂದ್ರ?
ಹುಸೇನ್.
ಹುಸೇನ್ ಬಿ. ಈ ಮಕ್ಕಳು ಎರಡು ಹೆಣ್ಣು ಒಂದು ಗಂಡು, ಈ ಮಕ್ಕಳ ಭವಿಷ್ಯ ಮತ್ತು ಈ ಅಜ್ಜಿ ನಿಮ್ಮ ಅತ್ತೆ ಅದಾಳ, ಮತ್ತು ಇವ್ರನ್ನೆಲ್ಲ ಜವಾಬ್ದಾರಿ ಐತಿ.
ಹಾಂ ರೀ. ಹಾಂ ರೀ.
ನೀನ ಒಬ್ಬಾಕೆ ದುಡಿಯಾಕಿ ಇವ್ರನ್ನೆಲ್ಲಾರನ್ನೂ ಏನೋ ಈಗ ಜೀವನ ನಡೆಸ್ಬೋದು.
ಹಾಂ ರೀ.
ಈಗ ರೇಷನ್ ಬರ್ತೈತಿ, ಒಂದು 2000 ರೂಪಾಯಿ ಬರ್ತಾವೆ, ಪೆನ್ಷನ್ ಬರ್ತೈತಿ.
ಹಾಂ ರೀ.
ಇಷ್ಟ್ರ ಮ್ಯಾಗ ಮುಂದೆ ಇದ್ರ ಹಂಗೆ ಮುಂದೆ ಖರ್ಚು ಇರ್ತೈತಿ, ಸಾಲಿ ಇದು
ಹಾಂ ರೀ. ಎಲ್ಲ ನಡ್ಸುದ ರೀ.
ಜೀವಕ್ಕೆ ಏನಾರ
ಅಲ್ಲ ಅವ್ನು ಹೆಂಗೆ ಹೆಂಗೆ ಏನೇನು ಯೋಜನೆ ಹೆಂಗೆ ಮಾಡ್ತೀವಿ ಅವ್ರನ್ನ?
ಮಾಡುದ್ರಿ ದೇವ್ರ ಅದಾನ್ರಿ ಹೆಂಗಾದ್ರುನು.
ದೇವ್ರದಾನ ದುಡಿಯೋದು ದುಡಿಯೋದು
ನಿಮ್ಮ ಮೇಲೆ ಭಾರ ಇಟ್ಟೇವ್ರಿ, ನಿಮ್ಮಂಥವ್ರು ಒಬ್ಬರೇ ಇಲ್ರಿ.
ದುಡಿಯೋದು ಅನ್ನೋದು ಇದನ್ನ ಐತಿ ಅನ್ನೋದು ಐತ್ರಿ ನನಗೆ.
ದುಡಿದು ಮಾಡ್ತಾನ ನೋಡು ಅಂತ ಇದೈತಿ.
ಇದೈತ್ರಿ. ನಾ ಏನು ಕೂತು ತಿನ್ನಾಕಿ ಅಲ್ರಿ ಮನ್ಯಾಗ.
ಧೈರ್ಯ. ಹಾಂ
ಬ್ಯಾಸ್ರ ಬಂದ್ರನು ಒಂದ್ ದಿನ 2 ದಿನ ಅಷ್ಟ ಬಿಡ್ತೇನ್ರಿ.
ಹಾಂ.
ಇಲ್ಲಿಕಂದ್ರ ಕೂತು ತಿನ್ನಂಗಿಲ್ರಿ ನಾ.
ಹ್ಞೂ.
ಮಿಕ್ಕಿದಕ್ಕೆ ಅದಾರ ಅವರೆಲ್ಲ ಅದಾರ ನಮ್ಮ.
ಇಲ್ಲಿ ಕಸ್ಬಾ ಜಮ್ಗ್ಯಾಗ ನಿಮ್ಗೇನು ಏನು ತೊಂದರೆ ಇಲ್ಲ?
ಏನಿಲ್ರಿ.
ಇಲ್ಲಿ ಎಲ್ಲರೂ ಸಹಕಾರ ಕೊಟ್ಟಾರ ಜೀವನ ಮಾಡಾಕ.
ಏ ಹಂಗೇನ್ ಇದನ್ನಿಲ್ರಿ ನನಗೆ.
ಹಾಂ. ಈಗ ಒಂದು ಮಾತು, ಏನೋ ಸೈಯದ್ ಬಿ ಅಂದಲ್ಲ, ಹೆಸರು ಏನೋ ಅಂದಲ್ಲ, ಹುಸೇನ್ ಬಿ ಅವರ.
ಹುಷೇನ್ ಬೀರಿ.
ಈಗ ನಿಮಗೆ ಯಾರು ಉಳ್ದವರು ಅವ್ರು ನಿಮ್ಮ ಗಂಡ ಕುಡುಕ ಅಥವಾ ತಲೆತಿರ್ಕ ನಿಮ್ಮನ್ನೆಲ್ಲ ಹೊರಗೆ ಹಾಕ್ಯಾನು, ನಿಮ್ಮನ್ನ ಮಕ್ಕಳನ್ನ ತಾಯಿನದು, ನಿಮಗೇನಾರು ಸಹಾಯ ಸಹಕಾರ ಯಾರಾದರೂ ಹೊರಗಿನವ್ರದು ಮಾಡಿದ್ರೆ ತಗೊಳಕ್ ತಯಾರದೇನು?
ಹಾಂ ರೀ.
ತಗೋತಿ. ಏನು ನಿನ್ನ ಬ್ಯಾಂಕ್ ಅಕೌಂಟದು ಐತೇನು?
ಬ್ಯಾಂಕ್ ಅಕೌಂಟ್ ಐತ್ರಿ, ಬ್ಯಾಂಕಿನ ಪಾಸ್ಬುಕ್, ನಂದು ಆಧಾರ್ ಕಾರ್ಡ್ ಅಲ್ಲೇ ಬಿಟ್ಟು ಬಂದೀನ್ರಿ ನಾ. ಸಂಘಗಳದಾರ್ಗಿ ಉಳಿತಾಯ ತುಂಬ್ತೀವತ್ತನತ್ಲೆ ಅಲ್ಲೇ ಕೊಟ್ಟು ಬಂದೀನ್ರಿ ಬ್ಯಾಂಕಿನ ಪಾಸ್ಬುಕ್.
ಹಾಂ ಹಾಂ ಹಾಂ. ಮತ್ತು ಯಾರು ನಿನಗೆ ಹೆಂಗೆ ಸಹಾಯ ಮಾಡ್ಬೇಕು ಅವ್ರು?
ಅಕೌಂಟ್ ನಂಬರ್ ಬ್ಯಾಂಕಿಗೆ ಅದೆಲ್ಲ
ಅಕೌಂಟ್ ನಂಬರ್ ಬೇಡ ಅಂದ್ರೆ ನೀನು ಫೋನ್ ನಂಬರ್ ಕೊಟ್ರೆ ಫೋನ್ ನಂಬರ್ ಬ್ಯಾಂಕಿಗೆ ಅಕೌಂಟಿಗೆ ಇದೈತೇನ, ಅದು ಅಟ್ಯಾಚ್ ಐತೇನು?
ಇಲ್ರಿ, ಬ್ಯಾರೆ ನಂಬರ್ ಕೊಟ್ಟೀನಿ.
ಹಾಂ. ಮತ್ತು ನಿನ್ನ ಫೋನ್ಪೇ ಹಿಂಗದು ಮಾಡ್ತಾರ, ಯಾರು ಮಾಡಕ್ಕೆ ಬರ್ತೈತೆ ನಂಗೆ?
ಫೋನ್ ಪೇ ಅದ ನನ್ಗೆ ಮಾಡಕ್ ಬರಂಗಿಲ್ರಿ.
ಬರೋದಿಲ್ಲ.
ಇಲ್ರಿ.
ಅಂದ್ರೆ ನಿನ್ಗೆ ಯಾರು ಸಹಾಯ ಸಹಕಾರ ಮಾಡೋರು ಇದ್ರು ಅಂದ್ರೆ ಯಾರು ಎಲ್ಲಿ ಮಾಡ್ಬೇಕು ಅವ್ರು ಪಾಪ?
ನಾ ಬೆಳಗಿಲಿಂದ ಹಿಂಗ್ ಬಸ್ ಚಾಲು ಇದ್ರ ಪಾಸ್ಬುಕ್ ತಗೊಂಡ್ ಬರವ ಅಂತಂದ್ರ ಹೋಗಿ ತರ್ತೀನಿ ಬಿಡ್ರಿ.
ಬೀಳ್ಗ್ಯಾಗ ಐತೇನ ಅದ?
ಇಲ್ರಿ, ಮುದೋಳಕ್ ಐತಿ. ಹಿಂಗ್ ಬೀಳಗಿ ಮ್ಯಾಗಿಂದ ಹಾದ.
ಹಾಂ. ಈಗೇನು ಬ್ಯಾಡ, ಈಗ ಬ್ಯಾಡ, ಮುಂದೆ ಮುಂದೆ ನೋಡುನು, ಅಲ್ಲಿ ನೋಡು ಯಾರಿಗೇನು.
ಹಾ ರೀ, ಹೇಳ್ರಿ. ಅನ್ಕತನ ನನ್ಗ್ ಕೂಲ್ ಇತ್ತಂದ್ರ ಮತ್ತ್ ಹೋಗಿ ತಂದ್ ಕೊಡ್ತೇನ್ ಬಿಡ್ರಿ ನಾ.
ಯಾಕಂದ್ರೆ ಇದು ಎಷ್ಟು ವರ್ಷದ ಇದು ಹುಡುಗಿ?
ಅದ್ 3 ವರ್ಷ ಮುಗಿದ್ ಈಗ 4ನೇ ವರ್ಷ ಚಾಲು.
ಇದು
ಏನಿದ್ರ ಹೆಸರು?
ಸುಹಾನ ರೀ.
ಹಾಂ, ಶುಭಾನ.
ಸುಹಾನ.
ನೀನು ನಿಂದ್ರ.
ಸುಮಯ್ಯ.
ಮತ್ತು ಇವು ಮೂರು ಮಕ್ಕಳು ಅಂದ್ರೆ ಒಂದು 6 ತಿಂಗಳದ ಗಂಡು ಮಗು, 2 ಹೆಣ್ಣು ಮಕ್ಕಳು, ಒಬ್ಬರು ಗಂಡನ ತಾಯಿ ಅಂದ್ರೆ ಅತ್ತಿನ ಕರ್ಕೊಂಡ ಗಂಡನ ಒಂದು ಕುಡಿತದ ಚಟಕ್ಕೆ ಬಲಿಯಾಗಿ ಅವ ಇವ್ರನ್ನ ಸೇರ್ಲಾರ್ದಕ್ಕೆ ಕಸ್ಬಾ ಜಮ್ಗಿಗೆ ಬಂದು ಆಶ್ರಯ ಪಡೆದರು. ಇವರ ಬದುಕು ಭಾಳ ಹೀನಾಯ ಸ್ಥಿತಿ ಒಳಗೈತಿ. ಇಲ್ಲಿ ಕಸ್ಬಾ ಜಮ್ಗಿಯ ಉಳಿದ ಸಮಾಜದವರಾಗಲಿ, ಮುಸ್ಲಿಂ ಸಮಾಜದವರಾಗಲಿ ಅವರೆಲ್ಲ ಸಹಾಯ ಸಹಕಾರ ಮಾಡಿದರೂ ಕೂಡ ಮುಂದಿನ ಭವಿಷ್ಯ ಇವ್ರಿಗೆ ಅಧೋಗತಿ ಐತಿ. ಅದ್ರಾಗ ಈಗ ನಮ್ಮಲ್ಲಿ ಕಸ್ಬಾ ಒಳಗೆ ಪ್ರವಾಹ ಬಂದಿರೋದ್ರಿಂದ ಇವರಿಗೆ ಅವರ ಮನೆಗೆ ದಾರಿನೂ ಬಂದಾಗಿ ಅನಾನುಕೂಲ, ಉದ್ಯೋಗನೂ ಕಟ್ಟಾಗಿ, ಉದ್ಯೋಗನೂ ಕೂಡ ಕಟ್ಟಾಗೈತಿ ಇವತ್ತು ಕಟ್ಟಾಗೈತಿ.
ಹಾಂ, ಕಟ್ ಆಗೈತಿ.
ಉಪಜೀವನದ ಪರಿಸ್ಥಿತಿ ಭಾಳ ಕನಿಕರ ಐತಿ. ಅದಕ್ಕೆ ಸಹಾಯ ಸಹಕಾರ ಮಾಡುವವರು ಇವರು ಹುಸೇನ್ ಬಿ ಅವರಿಗೆ ಸಹಾಯ ಸಹಕಾರ ಮಾಡಬೇಕು, ನಮ್ಮ ವಿನಂತಿ.